ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಸೂರ್ಯ ಅವರು ರೂಮಲ್ಲಿ ಇರ್ತಾರೆ. ಆಗ meena ತುಂಬಾ ಖುಷಿಯಿಂದ ಓಡೋಡ್ ಬಂದು ಸೂರ್ಯನ ತಪ್ಕೊಳ್ತಾರೆ. ಆಗ ಸೂರ್ಯಂಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಆಗ surya ಮೀನಾನ ತಪ್ಕೊಂಡು, meena ಇವತ್ತು ನನ್ನ ಲೈಫಲ್ಲಿ ನಾನು ತುಂಬಾ ಖುಷಿಯಾಗಿದ್ದೀನಿ ಕಣಮ್ಮ ಅಂತ ಹೇಳ್ತಾರೆ. ಆಗ meena ಏನು ಅಂತ ಕೇಳ್ತಾರೆ. ಆಗ ಸೂರ್ಯ ಅವರು, meena ನನ್ನ ತಲೆಯಲ್ಲಿ ಒಬ್ಳು ಹುಡುಗಿ ಇದ್ದಾಳೆ, ಆ ಹುಡುಗಿನ ಏನಾದರೂ ರವಿ ಮದುವೆ ಆದರೆ ಲೈಫಲ್ಲಿ ತುಂಬಾ ಖುಷಿಯಾಗಿರ್ತಾನೆ ಅಂತ ಹೇಳ್ತಾರೆ. ಆಗ ಮೀನಾಗೂ ಕೂಡ ಸೂರ್ಯ ಹೇಳಿದ ಮಾತನ್ನ ಕೇಳಿ ತುಂಬಾ ಖುಷಿ ಆಗುತ್ತೆ. meena ಮತ್ತು ಸೂರ್ಯ ಇಬ್ಬರು ಕೂಡ ತುಂಬಾ ಖುಷಿಯಿಂದ ಮಾತಾಡ್ಕೊಳ್ತಾ ಇರ್ತಾರೆ. ಈ ಕಡೆ ಶ್ರುತಿ ರವಿನ ಮೀಟ್ ಮಾಡ್ತಾರೆ. ನಡೆದಿರೋ ಎಲ್ಲ ವಿಷಯನೂ ಕೂಡ ರವಿ ಹತ್ರ ಹೇಳ್ತಾರೆ. ಆಗ ರವಿಗೂ ಕೂಡ ತುಂಬಾನೇ ಬೇಜಾರಾಗುತ್ತೆ. ರವಿಗೂ ಕೂಡ ಹೆಣ್ಣೋಡೋ ಶಾಸ್ತ್ರನ ಮಾಡಿರ್ತಾರೆ. ಏನಪ್ಪ ಮಾಡ್ದು ಅಂತ ತುಂಬಾನೇ ಮನಸ್ಸಲ್ಲಿ ಒದ್ದಾಡ್ತಾ ಇರ್ತಾರೆ. ಆಗ ಶ್ರುತಿ, ನಾವಿಬ್ರು ಎಲ್ಲಾದ್ರೂ ಹೋಗಿ ಮದ್ವೆ ಆಗ್ಬಿಡೋಣ ಬಾ ರವಿ ಅಂತ ಹೇಳ್ತಾರೆ. ಆಗ ರವಿಗೆ ಶ್ರುತಿ ಹೇಳಿದ ಮಾತನ್ನ ಕೇಳಿ ತುಂಬಾನೇ ಆಶ್ಚರ್ಯ ಆಗುತ್ತೆ. ಅಲ್ಲ ಶ್ರುತಿ, ನೀನ್ ಬಿಟ್ರೆ ನಾಳೆನೇ ಮದ್ವೆ ಆಗ್ಬಿಡೋಣ ಅಂತ ಹೇಳ್ತೀಯಾ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಆಗ ಶ್ರುತಿ, ನಾಳೆ ಯಾಕೆ ರವಿ, ನಾಳೆ ಆದ್ರೆ ಸರಿ ಹೋಗೋದಿಲ್ಲ, ಇವತ್ತೇ ನಾವು ಮದ್ವೆ ಆಗ್ಬಿಡೋಣ ಬಾ ರವಿ ಅಂತ ಹೇಳ್ತಾರೆ. ಆಗ ರವಿ, ಅಲ್ಲ ಶ್ರುತಿ, ಇದ್ದಕ್ಕಿದ್ದಂತೆ ಮದುವೆ ಅಂತ ಅಂದರೆ ನಮ್ಮ ಫ್ಯಾಮಿಲಿ ವಿಷಯ ನಿನಗೆ ಗೊತ್ತಲ್ವಾ ಅಂತ ಹೇಳ್ತಾರೆ. ಆಗ ಶ್ರುತಿಗೆ ರವಿ ಹೇಳಿದ ಮಾತನ್ನ ಕೇಳಿ ತುಂಬಾ ಬೇಜಾರಾಗುತ್ತೆ. ಅಂದರೆ ನೀನು ಇವಾಗ ನನ್ನನ್ನು ಮದುವೆ ಆಗಲ್ವಾ ಅಂತ ಕೇಳ್ತಾರೆ. ಆಗ ರವಿ, ಈ ವಿಷಯನ ನಮ್ಮನೆಗೆ ಹೇಳ್ದೆ, ನಮ್ಮನೆಯವ್ರ ಒಪ್ಪಿಗೆ ಇಲ್ಲದೆ ಎಲ್ಲರ ಸಮ್ಮುಖದಲ್ಲೂ ಆಗದೇನೆ ನಿನ್ನ ಮದುವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ, ನಾನು ನಿನ್ನನ್ನು ಮದುವೆ ಆಗೋದಿಲ್ಲ ಅಂತ ರವಿ ಹೇಳ್ತಾರೆ. ರವಿ ಹೇಳಿದ ಮಾತನ್ನ ಕೇಳಿ ಶ್ರುತಿಗೆ ಶಾಕ್ ಆಗುತ್ತೆ, ಜೊತೆಗೆ ತುಂಬಾನೇ ಬೇಜಾರಾಗುತ್ತೆ. ಶ್ರುತಿ ಬೇಜಾರಾಗಿರೋದನ್ನ ನೋಡಿ ರವಿನೂ ಕೂಡ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ಇದಾಗಿತ್ತು ಸೋಮವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.